ನಾ ನಾ ಆ ಆ
ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಅಂತಿಮ ಯಾತ್ರೆ ನಿಗಮಬೋಧ್ ಘಾಟ್ಗೆ ತಲುಪಿದ್ದು, ಅಲ್ಲಿ ಅಂತಿಮ ವಿಧಿವಿಧಾನಗಳು ನಡೀತಾ ಇದೆ. ಎ I C C ಕಚೇರಿಯಿಂದ ಅಂತಿಮ ಯಾತ್ರೆ ಹೊರಡಿತು. ಅಂತಿಮ ಯಾತ್ರೆ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರ ಸಾಗಿ ನಿಗಮಬೋಧ್ ಘಾಟನ್ನು ತಲುಪಿತು. ಅಲ್ಲಿ ಸಕಲ ಸರ್ಕಾರಿ ಗೌರವದೊಂದಿಗೆ ಭಾರತದ ಗಣ್ಯರು ಅಂತಿಮ ನಮನ ಸಲ್ಲಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಗವಹಿಸಿದರು, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿದ್ದರು, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ, ಹೀಗೆ ಬಹಳಷ್ಟು ಗಣ್ಯರು. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭೆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಹೀಗೆ ಹಲವು ಗಣ್ಯರು ಮನಮೋಹನ್ ಸಿಂಗ್ ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸಿದರು. ಮೂರು ಸೇನಾಪಡೆಗಳ ಮುಖ್ಯಸ್ಥರು ಸಹ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನ ಸಲ್ಲಿಸಿದರು. ಭಾರತದ ಗಣ್ಯರು ಮಾತ್ರ ಅಲ್ಲದೆ ವಿದೇಶದಿಂದಲೂ ಸಹ ಹಲವು ಗಣ್ಯರು ಆಗಮಿಸಿದರು. ನಿಗಮಬೋಧ್ ಘಾಟ್ನಲ್ಲಿ ಏನು ಕೇಂದ್ರ ಸರ್ಕಾರ ಅಂತಿಮ ಸಂಸ್ಕಾರಕ್ಕೆಂದು ಭೂಮಿ ನೀಡಲು ಒಪ್ಪಿಗೆ ಕೊಟ್ಟು ನಿಗಮಬೋಧ್ ಘಾಟ್ನಲ್ಲಿ ಸ್ಥಳಾವಕಾಶವನ್ನು ಮಾಡಿಕೊಟ್ಟಿತ್ತು. ಅಲ್ಲಿ ಸಿಖ್ ವಿಧಿವಿಧಾನದಂತೆ ಅಂತಿಮ ವಿಧಿಗಳು ನಡೆದವು. ಮನಮೋಹನ್ ಸಿಂಗ್ ಅವರ ಕುಟುಂಬಸ್ಥರು ಸಹ ಅಲ್ಲಿದ್ದರು. ಮುಖ್ಯಮಂತ್ರಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಹ ಪಾಲ್ಗೊಂಡಿದ್ದರು. ಭಾರತದ ಮತ್ತು ವಿದೇಶದ ಹಲವು ಗಣ್ಯರ ಸಮ್ಮುಖದಲ್ಲಿ ಜಾಗತಿಕ ಭಾರತಕ್ಕೆ ಮುನ್ನುಡಿ ಬರೆದಂಥ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಅವರಿಗೆ ಅಂತಿಮ ನಮನವನ್ನು ಎಲ್ಲರೂ ಸಹ ಸಲ್ಲಿಸಿದ್ದಾರೆ.
ಮನಮೋಹನ್ ಸಿಂಗ್ ಜಾಗತಿಕ ಭಾರತದ ಹರಿಕಾರ. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿಯಲ್ಲಿ ಅವರು ರಾಜ್ಯಸಭಾ ಸದಸ್ಯರಾಗಿ ನರಸಿಂಹರಾವ್ ಅವರ ಸರ್ಕಾರದಲ್ಲಿ ವಿತ್ತ ಸಚಿವರಾದಾಗ ಭಾರತದ ಆರ್ಥಿಕ ಸ್ಥಿತಿ ಬಹುಶಃ ಹೇಳಲಾಗದಷ್ಟು ಶೋಚನೀಯವಾಗಿತ್ತು. ನರಸಿಂಹರಾವ್ ಅವರಿಗಿಂತ ಮುಂಚೆ ಪ್ರಧಾನಿಯಾಗಿದ್ದಂಥ ಚಂದ್ರಶೇಖರ್ ಅವರ ಅವಧಿಯಲ್ಲಿ ಭಾರತದ ಬಂಗಾರವನ್ನು ಒತ್ತೆ ಇಟ್ಟು ಸಾಲವನ್ನು ತಕ್ಕ ತಗೊಂಡು ಬರ್ತಕ್ಕಂಥ ಪರಿಸ್ಥಿತಿ ಇತ್ತು. ಅಂತಹ ಸಂದರ್ಭದಲ್ಲಿ ಬೇರೆ ಒಂದು ಹುದ್ದೆಯಲ್ಲಿರ್ತಾರೆ, ಯು ಜಿ ಸಿ ಅಧ್ಯಕ್ಷರಾಗಿರ್ತಾರೆ ಮನಮೋಹನ್ ಸಿಂಗ್ ಅವರು. ಅವರಿಗೆ ನರಸಿಂಹರಾವ್ ಅವರಿಂದ ಕರೆ ಬರುತ್ತೆ ವಿತ್ತ ಸಚಿವರಾಗಿ ಅಂತೇಳಿ. ಆ ಕ್ಷಣಕ್ಕೆ ಒಪ್ಕೊಂಡು ಬರ್ತಾರೆ ಅವರು. ಬಂದು ಮೊಟ್ಟ ಮೊದಲ ಬಜೆಟ್ನಲ್ಲೇ ಒಂದು ಹೊಸ ಬಾಗಿಲನ್ನು ತೆರೀತಾರೆ. ಸುಮಾರು ಇನ್ನೂರ ಮೂವತ್ತಾರು ವಸ್ತುಗಳ ರಫ್ತಿಗೆ ಅವಕಾಶ ಸಿಗುತ್ತೆ. ಸಾಫ್ಟ್ವೇರ್ ಆಮದು ಮಾಡ್ಕೊಳ್ಳಿಕ್ಕೆ, ರಫ್ತು ಮಾಡ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ರೆಡ್ ರೆಡ್ ಟೇಪಿಸಮನ್ನು ಅವರು ಅಂತ್ಯ ಮಾಡ್ತಾರೆ ಮನಮೋಹನ್ ಸಿಂಗ್ ಅವರು. ನರಸಿಂಹರಾವ್ ಅವರ ಅವಧಿಯಲ್ಲಿ ಮನಮೋಹನ್ ಸಿಂಗ್ ಅವರು ಮಂಡಿಸಿದಂಥ ಬಜೆಟ್ಗಳೇನಿದೆ ಅದು ಹೊಸ ಭಾರತಕ್ಕೆ ನಾಂದಿ ಹಾಡುತ್ತೆ, ಭಾರತವನ್ನು ವಿಶ್ವದ ಎದುರು ತೆರೆದಿಡುತ್ತೆ. ಆಗ ಏನು ಗ್ಯಾಟ್ ಒಪ್ಪಂದಕ್ಕೆ ಸಹಿ ಮಾಡಿದ್ದು ಭಾರತ, ಆ ಸಂದರ್ಭದಲ್ಲಿ ಭಾಳಷ್ಟು ವಿರೋಧವನ್ನು ಎದುರಿಸಬೇಕಾಗತ್ತೆ ಅವರು. ಮುಖ್ಯವಾಗಿ ಕಮ್ಯುನಿಸ್ಟ್ ಪಾರ್ಟಿಗಳ ವಿರೋಧವನ್ನು ಎದುರಿಸಬೇಕಾಗತ್ತೆ. ಆದರೆ ಅದರೆಲ್ಲವನ್ನೂ ಸಹ ಮೀರಿ ಭಾರತಕ್ಕೆ ಒಂದು ಹೊಸ ದಿಕ್ಕನ್ನು ತೋರಿಸ್ತಾರೆ. ಇಡೀ ವಿಶ್ವ ಒಂದು ದಿಕ್ಕಿನಲ್ಲಿ ಸಾಗ್ತಾ ಇರಬೇಕಾದ್ರೆ ಭಾರತ ಮತ್ತೊಂದು ದಿಕ್ಕಿನಲ್ಲಿ ಹೋಗೋದು ಸಾಧ್ಯ ಇಲ್ಲ ಅಂತೇಳಿ. ನಂತರ ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಹದಿಮೂರರವರೆಗೆ ಭಾರತದ ಪ್ರಧಾನಿ ಆಗ್ತಾರೆ. ಯು ಪಿ ಎ ಒನ್ ಮತ್ತು ಯು ಪಿ ಎ ಟೂ ಸರ್ಕಾರದ ಅವಧಿನಲ್ಲಿ ಪ್ರಧಾನಿ ಆಗ್ತಾರೆ. ಎಂಥ ಅದ್ಭುತ ಯೋಜನೆಗಳು ಇವರ ಅವಧಿಯಲ್ಲಿ ಜಾರಿಗೆ ಬಂತು ಅಂದರೆ ಇವತ್ತಿಗೂ ಸಹ ಆ ಯೋಜನೆಗಳು ಚಾಲ್ತಿಯಲ್ಲಿದೆ. ಫುಡ್ ಸೆಕ್ಯೂರಿಟಿ ಆಕ್ಟ್ ಆಗಿರ್ಬೋದು, ಮಾಹಿತಿ ಹಕ್ಕು, ರೈಟ್ ಟು ಇನ್ಫಾರ್ಮೇಷನ್, ಮಾಹಿತಿಯನ್ನು ಪಡೆಯುವಂಥ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಅಂಥೇಳಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ತಂದಿದ್ದಾಗಿರ್ಬೋದು. ಅರಣ್ಯ ಹಕ್ಕು ಕಾಯ್ದೆ, ಫಾರೆಸ್ಟ್ ರೈಟ್ಸ್ ಆಕ್ಟ್, ಮಲೆನಾಡಿಗರಿಗಂತೂ ಅದೊಂದು ಸಂಜೀವಿನಿ ಫಾರೆಸ್ಟ್ ರೈಟ್ಸ್ ಆಕ್ಟ್, ಅದನ್ನು ಜಾರಿಗೆ ತಂದಿದ್ದಾಗಿರ್ಬೋದು. ಸರ್ವಶಿಕ್ಷಾ ಅಭಿಯಾನವನ್ನು ಜಾರಿಗೆ ತಂದಿದ್ದು, ರೈಟ್ ಟು ಎಜುಕೇಷನ್, ಮತ್ತು ಭಾಳ ಮುಖ್ಯವಾಗಿ ಉದ್ಯೋಗ ಖಾತ್ರಿ ಯೋಜನೆ. ಪ್ರತಿಯೊಬ್ಬರಿಗೂ ಸಹ ಯಾರು ಹೆಸರನ್ನು ನೋಂದಾಯಿಸಿರ್ತಾರೆ ಅವರಿಗೆ ವರ್ಷಕ್ಕೆ ನೂರು ದಿನ ಕೂಲಿಯನ್ನು ಕೊಡಲೇಬೇಕು ಸರ್ಕಾರ ಅಂತೇಳಿ ಉದ್ಯೋಗ ಖಾತ್ರಿ. ನರೇಗಾ ಅಂತ ಹೇಳ್ತಾರೆ, ಈಗ ಮಹಾತ್ಮ ಗಾಂಧಿ ನರೇಗಾ ಅಂತ ಹೇಳ್ತಾರೆ. ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದಿದ್ದಾಗಿರ್ಬೋದು. ಹೀಗೆ ಹಲವು ವಿಷಯಗಳಲ್ಲಿ ಮನಮೋಹನ್ ಸಿಂಗ್ ಭಾರತವನ್ನು ಹೊಸ ದಿಕ್ಕಿನತ್ತ ಕೊಂಡೊಯ್ದರು. ಮತ್ತು ಅಮೆರಿಕ ಜೊತೆಗೆ ಅವರು ಮಾಡಿಕೊಂಡಂಥ ಪರಮಾಣು ಒಪ್ಪಂದ ಏನಿದೆ ಅದೂ ಸಹ ಭಾರತಕ್ಕೆ ಹೊಸ ದಿಕ್ಕುಗಳನ್ನು ತೆರೆತು.
ಪರಮಾಣು ಒಪ್ಪಂದಕ್ಕೆ ಅವರು ಪ್ರಸ್ತಾಪ ಮಾಡಿದಂಥ ಸಂದರ್ಭದಲ್ಲಿ ವಿರೋ ಯು ಪಿ ಎ ಜೊತೆಗೇ ಇದ್ದಂಥ ಎಡಪಕ್ಷಗಳು ತೀವ್ರವಾದ ವಿರೋಧವನ್ನು ಮಾಡಿದವು. ಯಾವ ಕಾರಣಕ್ಕೂ ಸಹಿ ಮಾಡಲಿಕ್ಕೆ ಒಪ್ಪೋದಿಲ್ಲ ನಾವು ಅಂತೇಳಿ. ಕೊನೆಗೆ ಸಮಾಜವಾದಿ ಪಕ್ಷದ ಬೆಂಬಲವನ್ನು ಪಡೆದುಕೊಂಡು ಅದಕ್ಕೆ ಒಪ್ಪಿಗೆಯನ್ನು ಪಡೀತಾರೆ. ಆ ಪರಮಾಣು ಒಪ್ಪಂದ ಒಂದು ದೊಡ್ಡ ಮೈಲಿಗಲ್ಲು ಭಾರತದ ಇತಿಹಾಸದಲ್ಲಿ. ಹತ್ತು ವರ್ಷಗಳ ಕಾಲ ಭಾರತದ ಪ್ರಧಾನಿಯಾಗಿರ್ತಾರೆ. ಜವಾಹರ್ಲಾಲ್ ನೆಹರು ಅವರ ನಂತರ ಒಂದು ಅವಧಿ ಪೂರ್ಣಾವಧಿ ಮಾಡಿದ ನಂತರ ಮತ್ತೆ ಪ್ರಧಾನಿಯಾದ ಮೊದಲ ಪ್ರಧಾನಿಯವರು. ಅಂದರೆ ಐದು ವರ್ಷ ಟರ್ಮ್ ಕಂಪ್ಲೀಟ್ ಆದಮೇಲೆ ನಂತರದ ಅವಧಿಯಲ್ಲಿ ಪ್ರಧಾನಿ ಆಗೋದಿದೆಯಲ್ಲ, ಅದು ಅದು ಅಲ್ಲಿಯವರೆಗೂ ನೆಹರು ಅವರು ಮಾತ್ರ ಆಗಿದ್ದರು. ನಂತರ ಅವಕಾಶ ಸಿಕ್ಕಿದ್ದು ಮನಮೋಹನ್ ಸಿಂಗ್ ಅವರಿಗೆ. ಹತ್ತು ವರ್ಷಗಳ ಕಾಲ ಭಾರತವನ್ನು ಹೊಸ ದಿಕ್ಕಿನ ತಕ್ಕೊಂಡೊಯ್ದರು. ಅವರು ಏನು ಕನಸಿನ ಬಜೆಟನ್ನು ಮಂಡಿಸಿದ್ರು, ಡ್ರೀಮ್ ಬಜೆಟ್. ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದ ಅವಧಿಯಲ್ಲಿ ವಿತ್ತ ಸಚಿವರಾಗಿದ್ದ ಮನಮೋಹನ್ ಸಿಂಗ್ ಅವರು ಡ್ರೀಮ್ ಬಜೆಟನ್ನು ಮಂಡಿಸಿದರು. ಅಲ್ಲಿಂದ ಶುರುವಾದಂಥ ಭಾರತದ ಆರ್ಥಿಕತೆಯ ಓಟ ಇವತ್ತಿಗೂ ನಿಂತಿಲ್ಲ. ಅದಕ್ಕೆ ಬುನಾದಿ ಹಾಕಿದ್ದು ಮನಮೋಹನ್ ಸಿಂಗ್. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ವಿತ್ತ ಸಚಿವರಾಗಿದ್ದಂಥ, ಪ್ರಧಾನಿಯಾಗಿದ್ದಂಥ ಮನಮೋಹನ್ ಸಿಂಗ್. ಜೊತೆಗೆ ಬಹಳ ಮಿತಭಾಷಿ. ಮನಮೋಹನ್ ಸಿಂಗ್ ಅವ್ರನ್ನ ಮಾತಾಡಲ್ಲ ಅನ್ನೋ ಕಾರಣಕ್ಕಾಗಿಯೇ ಟೀಕಿಸಿದ್ದು ವಿರೋಧ ಪಕ್ಷಗಳು, ಮಾತಾಡದ ಪ್ರಧಾನಿ ಅಂತೇಳಿ. ವಾಸ್ತವ ಅಂದರೆ ಸ್ವತಂತ್ರ ನಂತರ ಭಾರತದಲ್ಲಿ ಎಷ್ಟು ಜನ ಪ್ರಧಾನಮಂತ್ರಿಗಳಾಗಿದ್ದಾರೋ ಅವರೆಲ್ಲರಿಗಿಂತಲೂ ಅತಿ ಹೆಚ್ಚು ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದು ಮನಮೋಹನ್ ಸಿಂಗ್. ನೂರ ಹದಿಮೂರು ಹದಿಮೂರು ಬಾರಿ ಅವರು ಪ್ರಧಾನಿಯಾಗಿದ್ದಾಗ ನೂರ ಹದಿಮೂರು ಬಾರಿ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಜವಾಹರ್ಲಾಲ್ ನೆಹರು ಅವರು ಸರಿಸುಮಾರು ನಲವತ್ತು ಮಾಡಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಐವತ್ತಾರು ಮಾಡಿದ್ದಾರೆ. ಇಂದಿರಾ ಗಾಂಧಿ ಅವರು ಸರಿಸುಮಾರು ಒಂದು ಐವತ್ತರ ಆಸ್ಪಾಸಲ್ಲಿ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಇದುವರೆಗೂ ಪ್ರಧಾನಿಯಾದ ಮೇಲೆ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ. ಹೀಗೆ ಮನಮೋಹನ್ ಸಿಂಗ್ ಅವರು ಮಾತು ಯಾವಾಗ ಆಡಬೇಕೋ ಆವಾಗ ಮಾತಾಡ್ತಾ ಇದ್ರು, ಸುಮ್ಮನಿರ್ಬೇಕಾದಾಗ ಸುಮ್ಮನಿರ್ತಾ ಇದ್ರು. ಅವರ ಕೊನೆಯ ಪತ್ರಿಕಾಗೋಷ್ಠಿ ಎರಡು ಸಾವಿರದ ಹದಿಮೂರರಲ್ಲಿ ಏನು ಹನ್ನೊಂದು ವರ್ಷದ ಹಿಂದೆ ಏನು ಕೊನೆಯ ಪತ್ರಿಕಾಗೋಷ್ಠಿ ಮಾಡಿದರು, ಆ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳಿದರು, ಭವಿಷ್ಯ ನನ್ನನ್ನು ಭವಿಷ್ಯ ನನ್ನ ಬಗ್ಗೆ ಕರುಣೆಯಿಂದ ಇರುತ್ತದೆ ಅಂತ. ಅಂದರೆ ನಾವು ಈಗ ಏನು ನೀವು ಮಾತಾಡ್ತಾ ಇದ್ದೀರಿ, ಪತ್ರಕರ್ತರು, ವಿರೋಧ ಪಕ್ಷಗಳು ಟೀಕೆಯನ್ನು ಮಾಡ್ತಾ ಇದ್ದೀರಿ, ಆದರೆ ಭವಿಷ್ಯ ನನ್ನನ್ನು ಈ ರೀತಿ ನೋಡೋದಿಲ್ಲ ಅಂತ ಬಹಳ ವಿಶ್ವಾಸದಿಂದ ಹೇಳಿದರು ಮನಮೋಹನ್ ಸಿಂಗ್. ನಿಜವಾಗಲೂ ಇವತ್ತು ಸತ್ಯ ಆಗ್ತಾ ಇದೆ. ಅವರ ಮರಣಾನಂತರ ಅವರನ್ನು ವಿನಾಕಾರಣ ಟೀಕೆ ಮಾಡಿದಂಥ, ಅವರ ದೇಹ ರಚನೆಯನ್ನು ಟೀಕೆ ಮಾಡಿದಂಥ, ಅವರ ಸ್ವಭಾವವನ್ನು ಟೀಕೆ ಮಾಡಿದಂಥ ಹಲವರು ಇವತ್ತು ಅವರ ಗುಣಗಾನವನ್ನು ಮಾಡ್ತಾ ಇದ್ದಾರೆ.
ಹಲವರು ಇವತ್ತು ಅವರ ಸಾಧನೆಯನ್ನು ಸ್ಮರಿಸ್ತಾ ಇದ್ದಾರೆ. ಅವರು ನಡೆಯುವ ರೀತಿಯನ್ನು ಟೀಕೆ ಮಾಡಿದಂಥ ವಿರೋಧ ಪಕ್ಷಗಳು ಈಗ ಗುಣಗಾನ ಮಾಡ್ತಾ ಇವೆ. ಬಹುಶಃ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಇಷ್ಟು ದಿನ ಬೇಕಾಯ್ತೇನೋ. ಲೋಕಸಭೆಯಲ್ಲಿ ಚುನಾವಣಾ ಭಾಷಣಗಳಲ್ಲಿ ಮನಮೋಹನ್ ಸಿಂಗ್ ಅವ್ರನ್ನ ಟಾರ್ಗೆಟ್ ಮಾಡಿ ಟೀಕೆ ಮಾಡಿದಷ್ಟು ಇನ್ನು ಯಾವ ಪ್ರಧಾನಿಯನ್ನು ಸಹ ಯಾರೂ ಟೀಕೆ ಮಾಡಿಲ್ಲ. ಅಷ್ಟು ಟೀಕೆ ಮಾಡಲಾಗಿತ್ತು ಅವರಿಗೆ. ಹೇಗೆ ಅಂತಂದರೆ, ಅವರು ಕೋಟ್ ಹಾಕ್ಕಂಡೇ ಸ್ನಾನ ಮಾಡುವಂಥ ಸಿಂಗ್ ಅಂತ ಹೇಳಿದರು, ಕಟ್ಪುತ್ಲಿ ಅಂತ ಹೇಳಿದರು, ಸೋನಿಯಾ ಗಾಂಧಿ ಅವರು ಹೇಳಿದಂತೆ ಆಡಳಿತವನ್ನು ಮಾಡ್ತಾರೆ ಅಂತ ಹೇಳಿದರು, ಸ್ವಂತ ತೀರ್ಮಾನ ಇಲ್ಲ ಅಂತ ಹೇಳಿದರು. ಆದರೆ ಮನಮೋಹನ್ ಸಿಂಗ್ ಅವರು ತಾವು ಕೈಗೊಂಡಂಥ ನಿರ್ಧಾರ ಏನಿದೆ ಅದನ್ನು ಜಾರಿ ಮಾಡಲಿಕ್ಕಾಗಿ ಪ್ರಧಾನಮಂತ್ರಿಯಾಗಿದ್ದಾಗ ಮೂರು ಬಾರಿ ರಾಜೀನಾಮೆ ಕೊಡೋಕೆ ಹೋದ್ರು ಅವರು. ಪರಮಾಣು ಒಪ್ಪಂದ ಆಗಿರ್ಬೋದು, ಇನ್ನೆರಡು ಅಕೇಶನ್ಗಳಲ್ಲಿ ಮೂರು ಬಾರಿ ನಾನು ರಾಜೀನಾಮೆ ಕೊಡ್ತೀನಿ, ನನ್ನ ಮಾತು ಕೇಳಲಿಲ್ಲ ಅಂತ ಅಂದರೆ ಅದು ಕೊನೆಗೆ ಅವ್ರನ್ನ ಸೋನಿಯಾ ಗಾಂಧಿ ಅವರು ಕನ್ವಿನ್ಸ್ ಮಾಡಬೇಕಾಗಿ ಬಂತು. ರಾಜೀನಾಮೆ ಕೊಡೋಕೆ ಹೊರಟಿದ್ರು ಅವರು. ಅವರು ಮಾಡಿದ ಕೆಲಸ ಆಗಲೇಬೇಕು ಅಂತೇಳಿ. ಅವೆಲ್ಲ ಅವರ ಅವರ ಕುರಿತಂಥ ಪುಸ್ತಕಗಳಲ್ಲಿ ದಾಖಲಾಗಿದೆ. ಮತ್ತು ಎಂತೆಂಥ ಹುದ್ದೆಯನ್ನು ಅಲಂಕರಿಸಿದ್ರು. ಪಂಜಾಬ್ ಪಂಜಾಬ್ನಲ್ಲಿ ಅವರು ಅರ್ಥಶಾಸ್ತ್ರ ಸ್ನಾತಕ ಪದವಿ ಪಡೆದಿರ್ಬೋದು, ಆಕ್ಸ್ಫರ್ಡಲ್ಲಿ ಓದಿದರು, ಅಲ್ಲಿ ಸಂಶೋಧನಾ ಪ್ರಬಂಧ ಮಾಡಿಸಿದ್ರು, ಪಿ ಎಚ್ ಡಿ ಮಾಡಿದರು, ಆರ್ ಬಿ ಐ ಗವರ್ನರ್ ಆಗಿದ್ದರು, ಯು ಜಿ ಸಿ ನಿರ್ದೇಶಕರಾಗಿದ್ದರು, ಪ್ರಧಾನಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿದ್ದರು, ಸೌತ್ ಏಷ್ಯಾ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ಎಂಥೆಂಥ ಹುದ್ದೆಗಳನ್ನು ಅವರು ನಿಭಾಯಿಸಿದ್ದಾರೆ. ಪ್ರಧಾನಮಂತ್ರಿ ಆದರು. ಎಂಥ ಸ್ಥಾನವನ್ನು ನಿಭಾಯಿಸಿದರೂ ಸಹ ಅವರು ಮಿತಭಾಷಿಯಾಗಿದ್ದರು, ಮಾತು ಕಡಿಮೆ, ಜೊತೆಗೆ ವಿನಮ್ರತೆ. ಒಬ್ಬ ಪ್ರಧಾನಿ ಹೇಗೆ ಇರ್ತಾರ ಅಂಥೇಳಿ ಚುನಾವಣಾ ಭಾಷಣದಲ್ಲೂ ಸಹ ಅವರು ವಿರೋಧ ಪಕ್ಷಗಳನ್ನು ಟೀಕಿಸೋಕೆ ಹೋಗಲಿಲ್ಲ. ಚುನಾವಣಾ ಭಾಷಣ, ಈಗಿನ ಚುನಾವಣಾ ಭಾಷಣಗಳನ್ನು ಕೇಳಿದರೆ ನಿಮಗೆ ಬೇರೆ ಏನೋ ಅನಿಸ್ಬೋದು. ಪರಸ್ಪರ ಟೀಕೆ, ಪರಸ್ಪರ ವೈಯಕ್ತಿಕ ಟೀಕೆ, ಈಗಿನ ಚುನಾವಣಾ ಭಾಷಣಗಳಲ್ಲಿ ಅದನ್ನೇ ನೋಡ್ತೀವಿ. ಆದರೆ ಮನಮೋಹನ್ ಸಿಂಗ್ ಅವರು ಬಿ ಜೆ ಪಿ ವಿರುದ್ಧ ಚುನಾವಣಾ ಭಾಷಣ ಮಾಡಬೇಕಾದ್ರೂ ಸಹ ಕಟುವಾದ ಪದಗಳಲ್ಲಿ ಮಾತಾಡಲಿಲ್ಲ, ಟೀಕೆ ಮಾಡಲಿಲ್ಲ. ಅದೊಂದು ಮಾದರಿ ಚುನಾವಣಾ ಭಾಷಣ ಅವರು ಮಾಡಿದ್ದು. ಬಹುಶಃ ಆದರ್ಶ ರಾಜಕಾರಣದ ಒಂದು ಪ್ರತಿರೂಪದಂತೆ ಇದ್ರು ಅವರು. ಅಂತಹ ಒಬ್ಬ ವ್ಯಕ್ತಿ ರಾಜಕಾರಣದಲ್ಲಿ ಇದ್ರ ಅಂತ ಆಚ ಆಶ್ಚರ್ಯ ಮಾಡೋಷ್ಟು. ಆದರೆ ಅವರು ರಾಜಕಾರಣ ಗೊತ್ತಿಲ್ಲದೆ ಇರತಕ್ಕಂಥ ನಾಯಕ ಆಗಿರಲಿಲ್ಲ. ರಾಜಕಾರಣ ಅವ್ರಿಗೆ ಭಾಳ ಚೆನ್ನಾಗಿ ಗೊತ್ತಿತ್ತು. ಅವರು ಹುದ್ದೆಗಳನ್ನು ನಿಭಾಯಿಸಿರ್ಬೋದು, ವಿತ್ತ ಸಚಿವರಾಗಿರ್ಬೋದು, ಯು ಜಿ ಸಿ ಅಧ್ಯಕ್ಷರಾಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು. ಆದರೆ ರಾಜಕಾರಣ ಗೊತ್ತಿಲ್ಲ ಅನ್ನುವಷ್ಟು ದಡ್ಡ ಅಲ್ಲ ಅವರು. ಏನು ಮಾಡಿದರೆ ಏನಾಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿತ್ತು. ಹಾಗಾಗಿನೇ ಅವರು ಹತ್ತು ವರ್ಷ ಪ್ರಧಾನಿ ಆಗ್ಲಿಕ್ಕೆ ಸಾಧ್ಯ ಆಯಿತು. ಕಾಂಗ್ರೆಸ್ನಂಥ ಕಾಂಗ್ರೆಸ್ ಪಕ್ಷದಲ್ಲಿ ನೆಹರು, ಇಂದಿರಾ ಗಾಂಧಿ ಕುಟುಂಬದವರನ್ನು ಹೊರತುಪಡಿಸಿ ಪ್ರಧಾನಿಯಾದಂಥ ಎರಡನೇ ವ್ಯಕ್ತಿ ಇವರು. ಮೊದಲನೇ ವ್ಯಕ್ತಿ P V Narasimha Rao. P V Narasimha Rao ಅವರ ಸಂದರ್ಭ ಬೇರೆ ಇತ್ತು. ಆದರೆ ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾದಾಗ ಸಂದರ್ಭ ಬೇರೆ ಇತ್ತು. ಸೋನಿಯಾ ಗಾಂಧಿ ಅವರು ಈ ಪ್ರಧಾನಿ ಆಗ್ಬಿಡೋದಾಗಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಮನಮೋಹನ್ ಸಿಂಗ್ ಅವರಿಗೆ ಅವಕಾಶವನ್ನು ಕೊಡ್ತು. ಅದನ್ನು ಸಮರ್ಥವಾಗಿ ಬಳಸಿ ಭಾರತವನ್ನು ಸಂಕಷ್ಟದಿಂದ ಪಾರು ಮಾಡಿದರು. ಭಾಳ ಮುಖ್ಯವಾಗಿ ಎರಡು ಸಾವಿರದ ಏಳನೇ ಇಸ್ವಿ ಏನಿದೆ, ಎರಡು ಸಾವಿರದ ಏಳು ಎಂಟನೇ ಇಸ್ವಿ ಬರಗಾಲದ ಸಮಯ, ಇಡೀ ದೇಶದಲ್ಲಿ ಹಲವು ಕಡೆ ಬರಗಾಲ. ವಿದರ್ಭ ಪ್ಯಾಕೇಜ್ ಅನ್ನೋನ್ನು ಘೋಷಣೆ ಮಾಡಿದರು. ವಿದರ್ಭ ಪ್ಯಾಕೇಜ್ ಅಂದರೆ ವಿದರ್ಭದಲ್ಲಿ ಅತಿ ಹೆಚ್ಚು ಬರಗಾಲ ಇತ್ತು, ಆ ಕಾರಣಕ್ಕಾಗಿ ವಿದರ್ಭ ಪ್ಯಾಕೇಜ್ ಅಂತ ಹೇಳ್ತಾರೆ ಅದಕ್ಕೆ. ಅದರ ಮೂಲಕ ದೇಶಾದ್ಯಂತ ಕೋಟ್ಯಂತರ ರೈತರ ಸಾಲ ಮನ್ನಾ ಮಾಡಿದರು ಯು ಪಿ ಎ ಸರ್ಕಾರದ ಮೂಲಕ. ವಿದರ್ಭ ಪ್ಯಾಕೇಜ್ ಅಂತ ಬರಗಾಲದ ಸಂದರ್ಭದಲ್ಲಿ ಅವರು ಸಾಲ ಮನ್ನಾ ಮಾಡಿದಿದೆಯಲ್ಲ, ಅದು ಎಷ್ಟೋ ರೈತರನ್ನು ಆತ್ಮಹತ್ಯೆಯಿಂದ ಪಾರು ಮಾಡ್ತು. ವಿದರ್ಭದಲ್ಲಂತೂ ರೈತರ ಆತ್ಮಹತ್ಯೆ ಮಿತಿಮೀರಿ ಹೋಗಿತ್ತು. ಹಾಗಾಗಿ ಅದನ್ನು ಅದನ್ನು ಒಂದು ಮಾಡಲಾಗಿಟ್ಕೊಂಡು ಇಡೀ ಇಡೀ ದೇಶಕ್ಕೆ ಅಪ್ಲೈ ಮಾಡಿದ್ರು ವಿದರ್ಭ ಪ್ಯಾಕೇಜ್. ರೈತರ ಸಾಲ ಮನ್ನಾ ಮಾಡಿದರು ಎರಡು ಸಾವಿರದ ಎಂಟು ಒಂಬತ್ತನೇ ಸಂದರ್ಭದಲ್ಲಿ. ಆಗ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಆರ್ಥಿಕ ಹಿಂಜರಿತ ಆಯಿತು. ಭಾಳಷ್ಟು ದೇಶಗಳು ದಿವಾಳಿ ಅಂಚಿಗೆ ತಲುಪಿದ್ದು. ಆದರೆ ಭಾರತದಂಥ ಬೃಹತ್ ದೇಶ, ಬೃಹತ್ ಆರ್ಥಿಕತೆಯ ದೇಶ ಅದನ್ನು ನಿಭಾಯಿಸಿ ಹೊರಗೆ ಬಂತು. ಅದಕ್ಕೆ ಕಾರಣ ಆಗಿದ್ದು ಮನಮೋಹನ್ ಸಿಂಗ್. ಹೀಗೆ ಅವ್ರ ಬಗ್ಗೆ ಹೇಳ್ತಾ ಹೋದರೆ ಸಾಕಷ್ಟು ಅವರು ಮಾಡಿದಂಥ ಸಾಧನೆಗಳು ಕಣ್ಣೆದುರಿಗೆ ಬರುತ್ತೆ. ಆದರೆ ಎರಡು ಸಾವಿರದ ಹತ್ತರ ನಂತರ ಮನಮೋಹನ್ ಸಿಂಗ್ ಅವರನ್ನು ವಿರೋಧ ಪಕ್ಷಗಳು ಯಾವ ಪರಿ ಟೀಕೆ ಮಾಡಲಿಕ್ಕೆ ಶುರು ಮಾಡಿದವು ಅಂತಂದರೆ, ಯು ಪಿ ಎ ಸರ್ಕಾರ ಆಗಲೇ ಕೆಲವರು ಮಂತ್ರಿಗಳ ಭ್ರಷ್ಟಾಚಾರದ ಸುಳಿಯಲ್ಲಿ ಸಿಕ್ಕಿತ್ತು. ಆದರೆ ಆ ಭ್ರಷ್ಟಾಚಾರವನ್ನು ವಿಪರೀತ ಮಾಡಿ ಒಂದು ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತಂದರೆ ಒಂದು ಲಕ್ಷ ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥ ಮಾತುಗಳನ್ನು ವಿರೋಧ ಪಕ್ಷಗಳು ಹೇಳಿದವು. ಪ್ರಧಾನಿ ಮನಮೋಹನ್ ಸಿಂಗ್ ಅವ್ರನ್ನಂತೂ ವೈಯಕ್ತಿಕವಾಗಿ ಅವರ ದೇಹದ ಸ್ವರೂಪ, ಅವರ ನಡಿಗೆಯ ಸ್ವರೂಪ, ಮಾತನಾಡೋ ಸ್ವರೂಪ, ಭಾಷೆ, ಅವರ ಮಿತಭಾಷಿತನ, ಅವರ ಸ್ವಭಾವ ಎಲ್ಲವೂ ಸಹ ಟೀಕೆಯ ವಸ್ತುಗಳಾಗಿದ್ದವು. ಆದರೆ ಅವೆಲ್ಲವನ್ನು ಮೀರಿ ಇವತ್ತು ಬಹುಶಃ ಭಾಳಷ್ಟು ಜನಕ್ಕೆ ಗೊತ್ತಾಗ್ತಾ ಇದೆ ಮನಮೋಹನ್ ಸಿಂಗ್ ಏನು ಮಾಡಿದ್ರು, ಹೇಗಿದ್ರು ಅಂತೇಳಿ. ಆದರೂ ಸಹ ಇನ್ನೂ ಕೆಲವರು ಟೀಕೆ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದ ಮಾಜಿ ಸಚಿವರು, ಕಾಂಗ್ರೆಸ್ ಅವಮಾನ ಮಾಡ್ತವರಿಗೆ ಅಂತೇಳಿ, ಮನಮೋಹನ್ ಸಿಂಗ್ ಅವರಿಗೆ ಕಾಂಗ್ರೆಸ್ ಅವಮಾನ ಮಾಡ್ತು ಅಂತ. ಎರಡು ಬಾರಿ ಪ್ರಧಾನಿ ಮಾಡಿದ್ದಾರೆ ಪ್ರ ಕಾಂಗ್ರೆಸ್ ಪಕ್ಷ, ಎರಡು ಬಾರಿ ಪ್ರಧಾನಿಯಾಗಿದ್ದಾರೆ ಮನಮೋಹನ್ ಸಿಂಗ್, ಹತ್ತು ವರ್ಷ ಪ್ರಧಾನಿಯಾಗಿದ್ದಾರೆ. ಅವಮಾನ ಅಂತಂದರೆ ಅದು ಅಗ್ರಿ ಡಿಸಗ್ರಿ ಒಂದು ಆಡಳಿತದಲ್ಲಿ ಇದ್ದೇ ಇರುತ್ತೆ. ಒಂದು ವಿಷಯಕ್ಕೆ ಒಪ್ಪೋದು, ಒಂದು ವಿಷಯಕ್ಕೆ ಒಪ್ಪದೇ ಇರೋದು, ಅದೇ ಪ್ರಜಾತಂತ್ರದ ಸೌಂದರ್ಯ ಅಂದರೆ ಅದೇನೆ. ಎಲ್ಲರೂ ಏಕಾಭಿಪ್ರಾಯ ಬರಬೇಕು ಅನ್ನೋದು ಪ್ರಜಾತಂತ್ರ ಅಲ್ಲ.
ಕೆಲವೊಂದು ವಿಷಯಗಳನ್ನು ಕಾಂಗ್ರೆಸ್ ಒಪ್ಪಿರ್ಬೋದು, ಕೆಲವೊಂದು ವಿಷಯಗಳನ್ನು ಒಪ್ಪದೇ ಇರ್ಬೋದು. ಆ ಬಗ್ಗೆ ಚರ್ಚೆ ಮಾಡೋದು, ಚರ್ಚೆಯನ್ನು ಭಿನ್ನಮತವನ್ನು ಅವಮಾನ ಅಂತ ಪರಿಗಣಿಸೋದಿದೆಯಲ್ಲ, ಇಂಥ ಇದೇ ಅವಮಾನ ಮನಮೋಹನ್ ಸಿಂಗ್ ಅವರಿಗೆ ಮಾಡ್ತಕ್ಕಂಥ ಅವಮಾನ ಇದೇ. ಹತ್ತು ವರ್ಷಗಳ ಕಾಲ ಪ್ರಧಾನಿಯಾಗಿದ್ದಾರೆ ಮನಮೋಹನ್ ಸಿಂಗ್. ಅವರು ವಿತ್ತ ಸಚಿವರಾಗಿದ್ದಾಗ, ಪ್ರಧಾನಮಂತ್ರಿಯಾಗಿದ್ದಾಗ ಮಾಡಿದ ಕೆಲಸಗಳೇನಿದೆ ಅದು ಭಾರತವನ್ನು ಯಾವತ್ತೂ ಸಹ ಮುನ್ನಡೆಗೆ ತೆಗೆದುಕೊಂಡು ಹೋಗುತ್ತೆ. ಮನಮೋಹನ್ ಸಿಂಗ್ ಅವರ ಹೆಸರನ್ನು ಶಾಶ್ವತವಾಗಿಗೊಳಿಸುತ್ತೆ. ಅಂತಿಮವಾಗಿ ಅವರಿಗೆ ಅಂತ್ಯ ಸಂಸ್ಕಾರಕ್ಕೆ ಜಾಗವನ್ನು ಕೊಡಬೇಕು ಅಂದಾಗ ಕೇಂದ್ರ ಸರ್ಕಾರ ಆರಂಭದಲ್ಲಿ ಒಪ್ಪಲಿಲ್ಲ. ಅವರಿಗೆ ಪ್ರತ್ಯೇಕ ಪ್ರಧಾನಮಂತ್ರಿ ಆದವರಿಗೆ ಒಂದು ಜಾಗ ಗೌರವಾರ್ಥ ಕೊಡಬೇಕಾಗುತ್ತೆ, ಕೇಂದ್ರ ಸರ್ಕಾರ ಒಪ್ಪಲಿಲ್ಲ. ಆದರೆ ಕೊನೆಗೆ ಈ ನಿಗಮ್ಬೋಧ್ ಘಾಟ್ನಲ್ಲಿ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಮತ್ತು ಸ್ಮಾರಕವನ್ನು ನಿರ್ಮಾಣ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ಟಿದೆ. ಈಗ ನಿಗಮ್ಬೋಧ್ ಘಾಟ್ನಲ್ಲಿ ಮನಮೋಹನ್ ಸಿಂಗ್ ಅವರ ಅಂತಿಮ ಸಂಸ್ಕಾರ ನಡೆದಿದೆ.
हाथ जोड़ के जाएंगे अरदास होगी।